ಪರಿಶುದ್ಧನೇ ಪರಿಶುದ್ಧನೇ ಪ್ರೇಮ ಸ್ವರೂಪನೇ, ಪರಲೋಕದಿಂದಿರುವ ನಮ್ಮ ತಂದೆ, ನಿನ್ನ ಪರಿಶುದ್ಧ ನಾಮಕ್ಕೆ ಸ್ತುತಿ ಸ್ತೋತ್ರ ದೇವರೇ. ತಂದೆಯಾದ ದೇವರೇ, ನಮ್ಮನ್ನು ದೇವ ಈ ಸಮಯವರೆಗೂ ತಂದೆ ಕಾದು ಕಾಪಾಡಿ ದೇವರೇ. ಯಾವುದೇ ರೀತಿಯ ದೇವ ನಮ್ಮನ್ನು ಗೊಂದಲಕ್ಕೆ ಒಳಗಾಗದಂತೆ ತಂದೆ ಸಜೀವದಲ್ಲಿ ಕೆಟ್ಟು ದೇವರೇ, ನಿಮ್ಮ ಸನ್ನದಿಯಲ್ಲಿ ದೇವ ಕರೆತಂದು ಮತ್ತೊಂದು ಸಾತಿ ದೇವರೇ, ನಿನ್ನ ಮಾತು ಕೇಳೋ ಭಾಗ್ಯ ಕೊಟ್ಟ ಕಾಲ ನಿನಗೆ ಸ್ತುತಿ ಸ್ತೋತ್ರ ತಂದೆ. ಬಂದಂತ ನಿನ್ನ ಮಕ್ಕಳು ತಂದೆ, ನಿನ್ನ ಮಾತುಗಳನ್ನು ಕೇಳಿ ದೇವರೇ, ನಿನ್ನ ಮಾತಿಗೆ ತಂದೆ ಭಯಪಟ್ಟು ದೇವರೇ, ನಿನ್ನ ಮಾತಿನ ಪ್ರಕಾರ ಜೀವಿಸುವ ಭಾಗ್ಯ ದಯಪಾಲಿಸಂತ ಬೇಡುತ್ತಾ ಈ ಚಿಕ್ಕ ಪ್ರಾರ್ಥನೆ ತಂದೆ, ನಮ್ಮ ಲೋಕರಕ್ಷಕನಾದ ನಿನ್ನ ಮುದ್ದು ಮಗನಾದ ಪ್ರಭು ಯೇಸು ಕ್ರಿಸ್ತವರ ನಾಮದಲ್ಲಿ ಈ ಪ್ರಾರ್ಥನೆ ಬೇಡಿ ಹೊಂದಿದ್ದೀವಪ್ಪ ನಮ್ಮ ತಂದೆ, ಆಮೆನ್. ಎಲ್ಲರಿಗೂ ಪ್ರಭು ಯೇಸು ಕ್ರಿಸ್ತನ ಹೆಸರಲ್ಲಿ ಎಲ್ಲರಿಗೂ ವಂದನೆ ಸಲ್ಲಿಸುತ್ತಾ, ಮನುಷ್ಯನು ಪ್ರಿಯರೇ, ದೇವರ ಸೃಷ್ಟಿಯಲ್ಲಿ ಮನುಷ್ಯನು ಅತಿ ಆಸೆ ಪಡ್ತಾನೆ ಪ್ರಿಯರೇ. ನನ್ನದಲ್ಲ ಅಂತ ತಿಳಿದ್ರು ಕೂಡ ಏನ್ ಮಾಡ್ತಾನೆ ಮನುಷ್ಯನು? ಆಸೆ ಪಡ್ತಾ ಇದ್ದಾನೆ ಪ್ರಿಯರೇ. ತಿಳಿದಂತವನಾಗಲಿ ಪ್ರಿಯರೇ, ತಿಳಿಲಾರ್ದಂತವರಾದ್ರೂ ಕೂಡ ಏನ್ ಮಾಡ್ತಾರ? ಅತಿ ಆಸೆ ಪಡ್ತಾನ. ಯಾಕ ಅತಿ ಆಸೆ ಪಡ್ತಾನ ಮನುಷ್ಯನಂದ್ರೆ ಏನು ಪ್ರಿಯರೇ? ಪ್ರಕಟ ಪ್ರಕಟಣೆ ಗ್ರಂಥ ಪ್ರಕಟಣೆ ಗ್ರಂಥ ಇಪ್ಪತ್ತನೇ ಅಧ್ಯಾಯ ಹನ್ನೆರಡನೇ ವಚನ ಓದ್ಕೊಂಡು ಮುಂದಕ್ಕೆ ಹೋಗೋಣ ಪ್ರಿಯರೇ.
ಇದಲ್ಲದೆ ಸತ್ತವರಾದ
ಇದಲ್ಲದೆ ಇದಲ್ಲದೆ ಸತ್ತವರಾದ
ದೊಡ್ಡವರು ಚಿಕ್ಕವರು ಸಿಂಹಾಸನದ ಮುಂದೆ
ದೊಡ್ಡವರು ಚಿಕ್ಕವರು ದೊಡ್ಡವರಾದರೂ ಚಿಕ್ಕವರಾದರೂ ಸಿಂಹಾಸನದ ಮುಂದೆ ನಿಂತಿರುವುದನ್ನು ಕಂಡೆನು.
ನಿಂತಿರುವುದನ್ನು ಕಂಡೆನು. ಆಗ ಪುಸ್ತಕಗಳು
ಆಗ ಆ ಪುಸ್ತಕಗಳು ತೆರೆಯಲ್ಪಟ್ಟವು ಮತ್ತು
ತೆರೆಯಲ್ಪಟ್ಟವು ಮತ್ತು ಜೀವಬಾಧ್ಯರ ಪಟ್ಟಿ ಎಂಬ
ಮತ್ತು ಜೀವಬಾಧ್ಯದ ಪಟ್ಟಿ ಎಂಬ ಇನ್ನೊಂದು ಪುಸ್ತಕವು ತೆರೆಯಲ್ಪಟ್ಟಿತ್ತು.
ಇನ್ನೊಂದು ಪುಸ್ತಕವು ತೆರೆಯಲ್ಪಟ್ಟಿತು. ಆ ಪುಸ್ತಕಗಳಲ್ಲಿ ಬರೆದಿದ್ದ ಸಂಗತಿಗಳ
ಆ ಪುಸ್ತಕದಲ್ಲಿ ಬರೆದಿದ್ದ ಸಂಗತಿಗಳ ಆಧಾರದಿಂದ
ಆಧಾರದಿಂದ ಅವರವರ ಕೃತ್ಯಗಳ ಪ್ರಕಾರ
ಅವರವರ ಕೃತ್ಯಗಳ ಪ್ರಕಾರ ಸತ್ತವರಿಗೆ ನ್ಯಾಯ ತೀರ್ಪಾಯಿತು.
ಸತ್ತವರಿಗೆ ನ್ಯಾಯ ತೀರ್ಪಾಯಿತು.
ಮುಂದೆ ಮುಂದೆ.
ಸಮುದ್ರವು ತನ್ನೊಳಗಿದ್ದ ಸತ್ತವರನ್ನು ಒಪ್ಪಿಸಿತು.
ಸಮುದ್ರವು ಸಮುದ್ರವು ತನ್ನೊಳಗಿಂದ ಸತ್ತವರನ್ನು ಒಪ್ಪಿಸಿತು.
ಮೃತ್ಯುವು ಪಾತಾಳವು ತಮ್ಮ ವಶದಲ್ಲಿದ್ದ
ಮೃತ್ಯುವು ಪಾತಾಳವು ತಮ್ಮ ವಶದಲ್ಲಿದ್ದ
ಸತ್ತವರನ್ನು ಒಪ್ಪಿಸಿದವು.
ಸತ್ತವರನ್ನು ಒಪ್ಪಿಸಿದವು.
ಒಪ್ಪಿಸಿದವು.
ಮನುಷ್ಯನಿಗೆ ಏನು ಗೊತ್ತಿಲ್ಲ ಅಂದ್ರೆ ಪ್ರಿಯರೇ, ಸತ್ಯ ಗೊತ್ತಿಲ್ಲ ಪ್ರಿಯರೇ. ಮನುಷ್ಯನು ಸಾವೇ ಅನ್ಕೊಂಬಿಟ್ಟನ್ ಪ್ರಿಯರೇ. ಈ ಜೀವಿತ ಏನೈತಪ್ಪ, ಈ ಜೀವಿತ ಏನಿಲ್ಲ, ಈ ಜೀವಿತ ಮರಣದ ನಂತರ ನಮ್ಗೆ ಏನು ಗೊತ್ತಿಲ್ಲ. ಹಂಗಾಗಿ ಏನು ಗೊತ್ತಿಲ್ಲಕ್ಕಂತ ಮನುಷ್ಯ ಏನ್ ಮಾಡಕತ್ತಾನಂದ್ರ ಈ ಲೋಕದಲ್ಲಿ ಅನೇಕ ಆಸೆಗಳಿಗೆ ಒಳಗಾಗ್ತಾನೆ ಪ್ರಿಯ. ಸಣ್ಣ ಆಸೆ ಅಲ್ಲ, ಏನು ಒಯ್ಯಲ್ಲ ಅಂತ ಗೊತ್ತಿದ್ರು ಕೂಡ ಮನುಷ್ಯ ಅನೇಕ ಆಸೆಗಳಿಗೆ ಒಳಗಾಗ್ತಾನೆ ಪ್ರಿಯ. ದೇವರು ಹೇಳ್ತಾನೆ ಪ್ರಿಯರೇ, ಮನುಷ್ಯನಲ್ಲಿ ಏನೇನಿದೆ ಅಂತ ಹೇಳ್ತಾನ. ಯಾವ ರೀತಿ ಐತೆ ಆಸೆ ಮನುಷ್ಯನಲ್ಲಿ, ಒಯ್ಯಕ್ಕಾಗಲ್ಲ ಅಂತ ಗೊತ್ತಿದ್ರು ಕೂಡ ಯಾಕೆ ಮನುಷ್ಯ ಈ ತರ ಆತರ ಪಡ್ತಾನ? ಜ್ಞಾನೋಕ್ತಿ ಹತ್ತೊಂಬತ್ತನೇ ಅಧ್ಯಾಯ ಇಪ್ಪತ್ತೊಂದನೇ ವಚನ ಓದು.
ಮನುಷ್ಯನ ಮನಸ್ಸಿನಲ್ಲಿ
ಮನುಷ್ಯನ ಮನಸ್ಸಿನಲ್ಲಿ
ಅನೇಕ ಸಂಕಲ್ಪಗಳಿವೆ.
ಏನಿದೆ ಅಂತ ಪ್ರಿಯರೇ? ಮನುಷ್ಯನ ಮನಸ್ಸಿನಲ್ಲಿ ಅನೇಕ ಸಂಕಲ್ಪಗಳಿದಾವಂತ. ಯಾಕ ಮನುಷ್ಯನ ಮನಸ್ಸಿನಲ್ಲಿ ಅನೇಕ ಸಂಕಲ್ಪಗಳಿದಾವ? ಯಾಕಂದ್ರೆ ಪ್ರಿಯರೇ, ಈ ಲೋಕದ ಆಶೆದಲ್ಲಿದ್ದವರು ಪ್ರಿಯರೇ ಅನೇಕ ಸಂಕಲ್ಪಗಳಿರ್ತಾವ. ಈ ಲೋಕ ಮಾಯ ಲೋಕ ಪ್ರಿಯರೇ. ಈ ಲೋಕ ದೇವರೇ ಸೃಷ್ಟಿ ಮಾಡಿದ್ದು, ಆದ್ರೆ ಮನುಷ್ಯನ ಏನಾಗ್ಬಿಟ್ಟಾನ ಪ್ರಿಯರೇ, ಈ ಲೋಕಕ್ಕೆ ಅಡಕ್ಟ್ ಆಗ್ಬಿಟ್ಟಾನ ಪ್ರಿಯರೇ. ಕಣ್ಣಿಗೆ ಕಾಣುವ ಅಂಧಕಾರವೆಲ್ಲ ಅನುಭವಿಸ್ಬೇಕಂತಾನೆ ಪ್ರಿಯರೇ ಮನುಷ್ಯನು. ನನಗ ಈ ತರ ಭೂಮಿ ಮಾಡ್ಬೇಕು, ಈ ತರ ಮನೆ ಕಟ್ಟಬೇಕು, ಎಲ್ಲ ಮನುಷ್ಯರ ಹುಚ್ಚ ಆಲೋಚನೆಗೊಳಗಾಗ್ಬಿಟ್ಟಾನ ಪ್ರಿಯರೇ. ಅದಕ್ಕ ದೇವರು ಕೊಟ್ಟಂತ ಈ ಭೂಮಿಯಲ್ಲಿ ಮನುಷ್ಯ ಸ್ವಾರ್ಥಿಯಾಗಿ ಭಾಗ ಮಾಡಕತ್ತಾನ ಪ್ರಿಯರೇ. ನಾನು ಏನು ಒಯ್ಯೋದಿಲ್ಲ ಅಂತ ಗೊತ್ತಿದ್ರು ಕೂಡ ಮನುಷ್ಯನ ಏನ್ ಮಾಡ್ತಾನೆ ಪ್ರಿಯರೇ, ಎಲ್ಲ ನಂದೇ ನಂದೇ, ಇದು ನಂದು, ಇದು ನಂಗೆ ಬೇಕಾದ್ರೆ ನಾನು ಏನಾದ್ರೂ ನಾನು ಮಾಡಬಲ್ಲೆ ನಮ್ಮ ಮನುಷ್ಯನು ಸ್ವಾರ್ಥ ಆಗ್ಬಿಟ್ಟಾನ ಪ್ರಿಯರೇ. ಹದಿನೆಂಟನೇ ಅಧ್ಯಾಯ ಹದಿನೈದು ಹದಿನೆಂಟನೇ ಅಧ್ಯಾಯ ಪ್ರಿಯರೇ, ಅದೇ ಹದಿನೆಂಟನೇ ಅಧ್ಯಾಯ ಇಪ್ಪತ್ತನೇ ವಚನ ನೋಡ್ರಿ ಪ್ರಿಯರೇ.
ಮನುಷ್ಯನು ತನ್ನ ಬಾಯ ಬೆಳೆಯನ್ನು
ಮನುಷ್ಯನು ಮನುಷ್ಯನು ತನ್ನ ಬಾಯೇ ಬೆಳೆಯನ್ನು ಹ್ಮ್ ಮನುಷ್ಯರಿಗೆ ಗೊತ್ತಿಲ್ಲ ಪ್ರಿಯರೇ, ನಾವು ಏನು ಮಾಡ್ತೀವಿ ಏನಿಲ್ಲ ಅಂತ ಒಂದೂ ತಿಳಿದಿಲ್ಲ ಪ್ರಿಯರೇ.
ಹೊಟ್ಟೆ ತುಂಬ ಉಣ್ಣುವನು.
ಮುಂಜಾನಿಂದ ಸಂಜೆ ತನಕ ಮಾತಾಡಿದ್ದೆ ಆಡಿದ್ದೆ ಆಡಿದ್ದೆ ಪ್ರಿಯರೇ. ನಾನು ಅದು ಮಾಡ್ಬೇಕು, ನಾನು ಇದು ಮಾಡ್ಬೇಕಂತ ಏನ್ ಮಾಡ್ತಾನೆ ಮನುಷ್ಯ, ಮುಂಜಾನಿಂದ ಸಂಜೆ ತನಕ ಮಾತಾಡಿದ್ದೆ ಆಡಿದ್ದೆ ಆಡಿದ್ದೆ ಆಡಿದ್ದೆ. ಅದಕ್ಕೆ ದೇವ್ರು ಏನ್ ಹೇಳ್ತಾನ,
ಮನುಷ್ಯ
ಬಾಯಿ ಮಾತಾಡ ಹೊಟ್ಟೆ ತುಂಬ್ತದ ನನ್ನ ಪ್ರಿಯ. ಅದಕ್ಕೆ ದೇವರು ಲೆಕ್ಕ ಏನಂತಾನ, ಮನುಷ್ಯ ಏನ್ ಮಾತಾಡ್ತಾನ ಅವ್ನ್ ತನ್ನ ಬರೀ ಬಾಯಲ್ಲಿ ಮಾತಾಡಿ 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 ಹೊಟ್ಟೆ ತುಂಬಿಸಿಕತ್ತೇನ ಅಂತ ಹೇಳ್ತಾನೆ ಪ್ರಿಯ. ಮನುಷ್ಯನ ಯಾವ ತರ ಹಿಡ್ದಾರ ಅಂದ್ರೆ ಏನ, ಹೊಟ್ಟೆ ತುಂಬದಲ್ಲಿ ಹಿಡ್ದಾನ ಪ್ರಿಯರೇ. ಆದ್ರೆ ಯೇಸು ಕ್ರಿಸ್ತ ಏನ್ ಹೇಳ್ತಾನ ಪ್ರಿಯರೇ ನೋಡೋಣ. ಮತ್ತೆ ಏನ್ ಬರೋ ಸುವಾರ್ತೆ, ಬರೋ ಸುವಾರ್ತೆ ಇಪ್ಪತ್ತೊಂದು ಇಪ್ಪತ್ತೆರಡನೇ ವಚನ, ಇಪ್ಪತ್ತೊಂದನೇ ಅಧ್ಯಾಯ ಇಪ್ಪತ್ತೆರಡನೇ ವಚನ ಓದ್ರಿ ಪ್ರಿಯರೇ.
ನೀವು ನಂಬಿಕೊಂಡು
ನೀವು ನೀವು ನಂಬಿಕೊಂಡು
ನಂಬಿಕೊಂಡು
ಪ್ರಾರ್ಥನೆಯಲ್ಲಿ
ಪ್ರಾರ್ಥನೆಯಲ್ಲಿ
ಏನೇನು ಬೇಡಿಕೊಳ್ಳುವಿರೋ
ಏನೇನು ಬೇಡಿಕೊಳ್ಳುವಿರೋ
ಏನೇನು ಬೇಡಿಕೊಳ್ಳುವಿರೋ
ಅದನ್ನೆಲ್ಲ ಹೊಂದುವಿರಿ ಹೊಂದುವಿರಿ ಎಂದನು.
ಅದನ್ನೆಲ್ಲ ಹೊಂದುವಿರಿ. ನಾವೇನ್ ಮಾಡ್ತೀವಿ ಪ್ರಿಯರೇ? ಮುಂಜಾನೆಯಿಂದ ಸಂಜೆ ಏನ್ ಮಾಡ್ತೀವಿ? ಮಾತಾಡ್ತಾನೇ ಇರ್ತೀವಿ ಪ್ರಿಯರೇ. ಕೆಲಸ ಮಾಡಕ್ ಹೋದ್ರೆ ಮಾತಾಡ್ತೀವಿ, ಯಾರ್ಯಾರ ಜೊತೆಗಿದ್ರೆ ಮಾತಾಡ್ತೀವಿ, ಹೊರಗಡೆ ಹೋದ್ರೆ ಮಾತಾಡ್ತೀವಿ, ಎಲ್ಲಿದ್ರೆ ನಾವೇನ್ ಮಾತಾಡ್ತೀವಿ? ಮಾತಾಡ್ತಾನೇ ಇರ್ತೀವಿ. ಆದ್ರೆ ಯೇಸು ಸ್ವಾಮಿ ಏನ್ ಹೇಳ್ತಾನ? ಏನ್ ಹೇಳ್ತಾನ ಓದ್ರಿ ಸರ್.
ನೀವು ನಂಬಿಕೊಂಡು ಪ್ರಾರ್ಥನೆಯಲ್ಲಿ ಏನೇನು ಬೇಡಿಕೊಳ್ಳುವಿರೋ
ನೀವು ನಂಬಿಕೊಂಡು ಪ್ರಾರ್ಥನೆಯಲ್ಲಿ ಏನೇನು ಬೇಡಿಕೊಳ್ಳುವಿರೋ ಅದನ್ನೆಲ್ಲ ಹೊಂದುವಿರಿ.
ಅದನ್ನೆಲ್ಲ ಹೊಂದುವಿರಿ.
ಅದಕ್ಕೆ ದೇವರು ಹೇಳ್ತಾನ, ಬರೇ ಮನುಷ್ಯನ ಏನ್ ಮಾಡಕತ್ತಾನ? ತನ್ನ ಬಾಯ ಊಟವನ್ನು ಹೊಟ್ಟೆ ತುಂಬಿಸಿ ಅಂತ ಹೇಳ್ತಾನ. ಅದಕ್ಕೆ ಇಲ್ಲಿ ಬಂದು ಯೇಸು ಸ್ವಾಮಿ ಏನ್ ಹೇಳ್ತಾನ, ನೀವು ಬೇಡಿಕೊಳ್ಳ್ರಿ. ಮಾತಾಡ್ಬೇಕಾದ್ರೆ ಏನ್ ಮಾಡ್ಬೇಕು? ಪ್ರಾರ್ಥನೆ ಮೂಲಕ ದೇವರಲ್ಲಿ ಮಾತಾಡ್ಬೇಕು. ನಾವು ಯಾವ ರೀತಿ ಮಾಡ ಮಾತಾಡ್ಬೇಕಂದ್ರ ದೇವರ ವಿಷಯದಲ್ಲಿ ಪ್ರಾರ್ಥನೆ ಮೂಲಕ ನಾವು ಮಾತಾಡ್ಬೇಕು ಪ್ರಿಯರೇ. ಪ್ರಾರ್ಥನೆ ಮೂಲಕ ಮಾತಾಡ್ರೆ ಮಾತ್ರ ಅವಾಗ ನಮ್ಗೆ ಏನಾಗ್ತಂದ್ರ ಫಲ ಐತೆ ಪ್ರಿಯರೇ. ಪ್ರಾರ್ಥನೆ ವಿಷಯದಲ್ಲಿ ಮಾತಾಡಿದ್ರೆ ಮಾತ್ರ ಫಲ ಐತೆ, ಇಲ್ಲಂದ್ರ ಆ ಮಾನವನ ಏನ್ ಮಾಡ್ತಾನ? ತನ್ನ ಬಾಯ ಮಾತಿನಿಂದ ಅವನು ಹೊಟ್ಟೆ ತುಂಬಿಸ್ಯಾನ ಅಂತ ಹೇಳ್ತಾನ ಪ್ರಿಯರೇ. ಅದಕ್ಕೆ ಪ್ರಾರ್ಥನೆ ಮೂಲಕನೇ ಮಾತ್ರ ನಮಗ ಫಲ ಐತೆ ಅಂತೇಳಿ ತಿಳ್ಕೊಬೇಕು ಪ್ರಿಯರೇ. ಈ ಲೋಕದಲ್ಲಿ ಪ್ರಿಯರೇ, ನೀವಿನ್ನ ಹೊರಗಡೆ ಹೋಗಿಲ್ಲಲ್ಲ, ಹೊರಗಡೆ ಹೋದವರಿಗೆಲ್ಲ ಗೊತ್ತು ಯಾವ ರೀತಿ ಮನುಷ್ಯ ಜೀವಿಸಕತ್ತಾನ ಅಂತೇಳಿ. ಏನು ಒಯ್ಯಲ್ಲ ಅಂತ ಗೊತ್ತಿದ್ರು ಕೂಡ ನನಗಿಷ್ಟು ಬೇಕಂತೇಳಿ ಪ್ರಿಯರೇ ಆಸ್ತಿ ಮಾಡಕತ್ತಾನ ಪ್ರಿಯರೇ ಮನುಷ್ಯನು. ಅದು ನಂದಲ್ಲ ಅಂದ್ರೂ ಕೂಡ ಪ್ರಿಯರೇ ಇನ್ನೊಬ್ಬರನ್ನಾದ್ರೂ ಏನಾದ್ರೂ ಮಾಡಿ ಕಟ್ಟಿಗಳಕತ್ತಾನೆ ಪ್ರಿಯರೇ ಮನುಷ್ಯನು. ಯಾಕಂದ್ರ ಅವ್ರಿಗೆ ಏನು ತಿಳಿದಿಲ್ಲ ಅಂದ್ರೆಗಿನ ಜೀವ ಬಾಧ್ಯದ ಪಟ್ಟವ್ರಿಗೆ ಗೊತ್ತಿಲ್ಲ ಪ್ರಿಯರೇ. ಅಂದ್ರೆ ಅವ್ರು ದೇವ್ರನ್ನ ತಿಳ್ಕೊಂಡಿಲ್ಲ. ಒಂದ್ ವೇಳೆ ದೇವ್ರನ್ನ ತಿಳ್ಕೊಂಡವ್ರು ಹೆಂಗ್ ಮಾಡ್ತಾರ ಅಂದ್ರೆ ಪ್ರಿಯರು ಸರಿಯಾಗಿ ದೇವರನ್ನ ಅರ್ಥ ಮಾಡ್ಕೊಂಡಿಲ್ಲ ಅಂತ ಲೆಕ್ಕ ಪ್ರಿಯರು. ಈ ಲೋಕದಲ್ಲಿ ಮನುಷ್ಯನ ಎಷ್ಟು ಆಸೆ ಪಡಕತ್ತಾನಂದ್ರಿಗೆನ ದೇವ್ರು ಎಷ್ಟು ಕೊಟ್ಟನ ಭೂಮಿ ಈ ಲೋಕದಲ್ಲಿ ಏನೈತೆ ಎಲ್ಲ ನನಗೆ ಬೇಕಂತ ಹೇಳ್ತಾನೆ ಪ್ರಿಯರು. ಆ ಮಟ್ಟಿಗೆ ಮನುಷ್ಯನ ಈ ಲೋಕದಲ್ಲಿ ಬೆಳೆ ಕಟ್ಟಿಬಿಟ್ಟನ ಪ್ರಿಯರು ಇವಾಗ. ಆದ್ರೆ ನಾವ್ ಏನು ತೆಗೆದುಕೊಂಡು ಹೋಗಲ್ಲ ಪ್ರಿಯರು. ನಾವ್ ಏನು ತೆಗೆದುಕೊಂಡು ಹೋಗಲ್ಲ ಅಂತ ಗೊತ್ತಿದ್ರು ಕೂಡ ನಾವೇನ್ ಮಾಡಕತ್ತೀವಿ ಅಂದ್ರಿಗೇನ ಈ ಲೋಕದ ಆಸೆದಲ್ಲಿ ಇದೀವಿ ಪ್ರಿಯರೇ. ಅದಕ್ಕೆ ನೀನು ಬಾಯಿ ಮಾತಿನ ಹೊಟ್ಟೆ ತುಂಬಿಸ್ಕೋಬೇಡ, ನೀನು ಪ್ರಾರ್ಥನೆಯಲ್ಲಿ ನೀನು ಏನ್ ಬೇಕು ಬೇಡ ನಾನು ಕೊಡ್ತೀನಿ ಅಂತ ಹೇಳ್ತಾನೆ ದೇವರು.
ಏನು ಬೇಕಂತ ಬೇಡ ಪ್ರಿಯ, ಆದ್ರ ಈ ಲೋಕದ ಆಸೆ ಬೇಡಬಾರ್ದು ಪ್ರಿಯರೇ. ನಾವು ಕ್ರೈಸ್ತರಾದಂತ ನಾವು ಈ ಲೋಕದ ಆಸೆ ಲೋಕದ ಆಸೆ ನಾವು ಬೇಡಬಾರ್ದು ಪ್ರಿಯರೇ. ಈ ಲೋಕ ಈ ಲೋಕದಲ್ಲಿ ಪುಸ್ತಕ ಇಲ್ಲ ಪ್ರಿಯರೇ, ಜೀವದ ಪಟ್ಟಿ ಇಲ್ಲ ಈ ಲೋಕದಲ್ಲಿ. ನೆನ್ಪಿಟ್ಟಿದ್ರೆ ಈ ಲೋಕದಲ್ಲಿ ಜೀವಬಾಧ್ಯ ಪುಸ್ತಕ ಇಲ್ಲ ಪ್ರಿಯರೇ. ಕೀರ್ತನೆ ಗ್ರಂಥ ತೆಗಿ ಪ್ರಿಯರೇ, ಮೂವತ್ನಾಲ್ಕನೇ ಅಧ್ಯಾಯ ಏಳನೇ ವಚನ ಓದು ಪ್ರಿಯರೇ.
ಯೆಹೋವನ ಭಯಭಕ್ತಿಯುಳ್ಳವರ ಸುತ್ತಲೂ
ಯೆಹೋವನ ಯೆಹೋವನ ಭಯಭಕ್ತಿಯುಳ್ಳ ಸುತ್ತಲೂ
ಆತನ ದಂಡು ದೂತನು ದಂಡಿಳಿಸಿ
ಆತನ ದೂತರು ದಂಡುಳಿಸಿ
ಕಾವಲಾಗಿದ್ದು ಕಾಪಾಡುತ್ತಾನೆ.
ಕಾವಲಾಗಿದ್ದು ಕಾಪಾಡುತ್ತಾನೆ. ಏನ್ ಮಾಡ್ತಾನೆ ಪ್ರಿಯ ದೇವರು? ನಮ್ಮ ಹುಟ್ಟಿದರಿಂದ ಇವತ್ತಿನವರೆಗೆ ಆದ್ರೆ ನಮ್ಗೆ ಯಾರು ಕಾವಲಿದ್ರಂತ? ದೂತರು ಕಾವಲಿದ್ರೆ ಪ್ರಿಯರೇ. ನಮಗ ತಿಳ್ಕೊಳ್ಳಾರ್ದಂತವ್ರು ನಾವು ಪ್ರಿಯರೇ. ಪ್ರಾರ್ಥನೆ ಮತ್ತೊಂದು ಸಲ ನಾವೇನ್ ಮಾಡ್ತೀವಿ? ಕಷ್ಟ ಬಂದಾಗ ಮಾತ್ರ ಪ್ರಾರ್ಥನೆ ಮಾಡ್ತೀವಿ ನಾವು. ಆದ್ರೆ ನಾವು ಕಷ್ಟ ಬಂದಾಗ ಪ್ರಾರ್ಥನೆ ಮಾಡ್ತೀವಿ. ಅದಕ್ಕಿಂತ ಮೊದಲು ನಾವು ಇಷ್ಟು ವರ್ಷ ಇವತ್ತು ಬೆಳೆದೀವಿ ಅಂದ್ರೆಗಿನ ದೇವ್ರು ನಮ್ಮನ್ನು ದೂತರ ಕಾವಲಾಗಿ ಇದ್ದಾನೆ ಅಂತೇಳಿ ನಾವ್ ಯಾರು ಅರ್ಥ ಮಾಡಿಕೊಂಡ್ವಿ ಪ್ರಿಯರೇ? ದೇವ್ರನ್ನ ಯಾವ ರೀತಿ ಅರ್ಥ ಮಾಡಿಕೊಂಡ್ವಿ ನಾವು ಅಂದ್ರೆಗಿನ, ನಮ್ಮ ಕಷ್ಟಕ್ಕ ಸಮಯದಲ್ಲಿ ನಾವು ಪ್ರಾರ್ಥನೆ ಮಾಡಿ ಆ ಫಲ ಒಂದ್ರೆ ಸಾಕು ನಾವು. ಆ ರೀತಿ ನಾವು ದೇವರನ್ನ ಅರ್ಥ ಮಾಡ್ಕೊಂಡ್ವಿ ಪ್ರಿಯರೇ. ನಾವು ಭೂಮಿ ತಾಯಿ ಗರ್ಭದಿಂದ ಹೊರಗಡೆ ಬಂದ ಕ್ಷಣದಾಗ್ಲಿಂದ ಪ್ರಿಯರೇ ದೂತರು ನಮ್ಮನ್ನು ಕಾಯ್ತಿರ್ತಾನೆ. ಅದಕ್ಕಿಂತ ಮುಂಚಿತವಾಗಿ ಕೂಡ ದೇವ್ರು ಕಾದನ. ದೇವರು ಭೂಮಿಗೆ ಲೆಕ್ಕ ಕೊಡ್ತಾನೆ. ಭೂಮಿಗೆ ಲೆಕ್ಕದ ಪ್ರಕಾರ ಒಬ್ಬ ಮನುಷ್ಯನ ಭೂಮಿ ಬಿಟ್ಟಾಗ ಚಾಲ ಇರ್ತಾರೆ ಪ್ರಿಯರೇ. ದೂತರನ್ನು ಕಾಯ್ ದೂತರು ನಮ್ಮನ್ನು ಕಾಯ್ತಾನೇ ಇರ್ತಾರೆ ಪ್ರಿಯರೇ. ಅವತ್ತಿನಿಂದ ಕೊನೆ ಉಸಿರಿಯವರು ಕಾಯ್ತಾನೇ ಇರ್ತಾರೆ ಪ್ರಿಯರೇ. ಕ್ರಿಸ್ತನ ಮಾರ್ಗದಲ್ಲಿ ಬಂದಾಗ ಪ್ರಿಯರೇ ಮತ್ತೆ ಪವಿತ್ರಾತ್ಮ ಮತ್ತೆ ಎಷ್ಟ ಕೊಟ್ಟನ ಪ್ರಿಯರೇ ದೇವ್ರು ನಮ್ಗೆ. ಯಾವ ರೀತಿ ಬದುಕಬೇಕು, ಯಾವ ರೀತಿ ಸಾಧನೆ ಮಾಡ್ಬೇಕು, ದೇವರಲ್ಲಿ ಯಾವ ರೀತಿ ಸಪೋರ್ಟ್ ಬೇಕು ನಮಗಂತೇಳಿ ಒಂದ್ ವೇಳೆ ಸಪೋರ್ಟ್ ಕೂಡ ಕೊಟ್ಟನ ದೇವರು. ಆದ್ರೆ ನಾವ್ ಏನ್ ಮಾಡ್ಕತ್ತಾರೆ, ಈ ಭೂಮಿನೇ ಬಿಡ್ತಾ ಇಲ್ಲ ನಾವು. ಈ ಭೂಮಿಯಲ್ಲೇ ಮುಳುಗಿಬಿಟ್ಟಿವಿ ನಾವು. ಈ ಭೂಮಿಯಲ್ಲಿ ಏನೋ ಮಾಡ್ಬೇಕು, ಏನೋ ಸಾಧನೆ ಮಾಡ್ಬೇಕು, ಏನೋ ದೊಡ್ಡ ಹೆಸರು ತಗೋಬೇಕಂತೇಳಿ ನಾವೆಲ್ಲ ಏನ್ ಮಾಡ್ಕತ್ತೀವಿ ಪ್ರಿಯರೇ, ಈ ಭೂಮಿಯನ್ನೇ ಆಶಿಸಕತ್ತೀವಿ ನಾವು. ಅದಕ್ಕೆ ಈ ಭೂಮಿ ನಮ್ಮದಲ್ಲ, ನೆನಪಿಡಿ ಪ್ರಿಯೆ, ಈ ಭೂಮಿ ನಮ್ಮದಲ್ಲ. ಇದರಲ್ಲಿ ಏನ್ ಆಶಿಸ್ಬೇಡ್ರಿ, ಇದು ದೇವರ ಭೂಮಿ, ಇದು ದೇವರು ಸೃಷ್ಟಿ ಮಾಡಿದಂತ ಭೂಮಿ. ಇಲ್ಲಿ ನಾವು ನಾಲ್ಕು ದಿನ ನಮ್ಮನ್ನು ಇರಕ್ ಬಿಟ್ಟನ, ಈ ಶರೀರದಲ್ಲಿ ಆತ್ಮ ಬಿಡಿದ್ರೆ ಈ ಭೂಮಿ ಮೇಲೇನೆ ದೇವ್ರು ಹುಡುಕ್ಬೇಕು ನಾವು. ಈ ಭೂಮಿ ಮೇಲೆ ದೇವ್ರು ಹುಡುಕೋದ್ ಬಿಟ್ಟು ನಾವೇನ್ ಮಾಡಕತ್ತೀವಿ ಅಂದ್ರ ಈ ಭೂಮಿನ ನಾವು ಭಾಗ ಮಾಡ್ಕತ್ತೀವಿ ಪ್ರಿಯ.
ದೇವ್ರನ್ನ ಈ ಭೂಮಿ ಮೇಲೆ ಹುಡುಕೋದ್ ಬಿಟ್ಟು ನಾವ್ ಏನ್ ಮಾಡ್ಕತ್ತೀವಿ ಅಂದ್ರ ಈ ಭೂಮಿನ ಭಾಗ ಮಾಡ್ಕತ್ತೀವಿ ನಾವು, ನನಗಿಷ್ಟು ಬೇಕು ಅಂತೇಳಿ. ಅದಕ್ಕೆ ಪ್ರಿಯರೇ, ಇದು ಶಾಶ್ವತವಾದ ಭೂಮಿ ಅಲ್ಲ. ಇಲ್ಲಿ ಯಾರು ಶಾಶ್ವತವಾಗಿರಲ್ಲ. ಇಲ್ಲಿ ಏನು ಆಶಿಸಬಾರದು ಮನುಷ್ಯನು. ಇಲ್ಲಿ ಏನು ಆಶಿಸ್ಬೇಕಂದ್ರ ಈ ಉಸಿರು, ಈ ಈ ಶರೀರದಲ್ಲಿ ಆತ್ಮ ಬಿಡೋದ್ರೊಳಗೆ ದೇವರನ್ನು ನಾವು ಆಶ್ರಯಿಸಬೇಕು. ಅದು ಒಂದು ಮಾತ್ರ ನಾವು ನೂರಕ್ಕೆ ನೂರು ನೆನಪಿಟ್ಟಬೇಕು ಪ್ರಿಯರೇ. ಈ ಭೂಮಿ ಮೇಲೆ ಈ ಶರೀರದಲ್ಲಿ ಬಿಡೋದ್ರೊಳಗೆ, ಈ ಭೂಮಿ ಈ ಶರೀರದಲ್ಲಿ ಆತ್ಮ ಬಿಡೋದ್ರೊಳಗೆ ಇದೇ ಭೂಮಿಯಲ್ಲಿ ನಾವು ದೇವರನ್ನು ಹುಡುಕೋರಾಗಿರ್ಬೇಕು ಪ್ರಿಯರೇ. ಅದಕ್ಕೆ ಪ್ರಿಯರೇ, ಇತರಿಗಾಗಿ ಪ್ರಾರ್ಥನೆ ಮಾಡ್ರಿ ಅಂತ ಹೇಳ್ತಾರೆ ಪ್ರಿಯರೇ. ಇತರಿಗಾಗಿ ಪ್ರಾರ್ಥನೆ ಮಾಡ್ರಿ. ನೀವು ಇತರಿಗಾಗಿ ಪ್ರಾರ್ಥನೆ ಮಾಡಿದ್ರ ಅವರು ದೇವ್ರ ಕಾಯ್ತಾನ. ನಮಗೋಸ್ಕರ ಪ್ರಾರ್ಥನೆ ಮಾಡಿದ್ರು ದೇವ್ರ ಕಾಯಕತ್ತಾನ. ದೇವ್ರನ್ನ ನಂಬಿದವರು ಮಾತ್ರ ದೇವ್ರ ಕಾಯಲೆ ಪ್ರಿಯರೇ. ಈ ಭೂಮಿಯಲ್ಲಿದ್ದ ಮಾನವರೆಲ್ಲರನ್ನು ದೇವ್ರ ಕಾಯ್ತಾನ. ಯಾಕೆ ಕಾಯ್ತಾನಂದ್ರ ಇವತ್ತಿಲ್ಲ ನಾಳೆ ನಮ್ಮ ಕಡೆ ಬರ್ತಾರೆ ನನ್ನ ಮಕ್ಕಳು ಅಂತೇಳಿ. ಹಂಗಾಗಿ ಪ್ರಿಯರೇ, ನಾವಾದರೂ ಕ್ರಿಸ್ತನನ್ನು ನಂಬಿದಂತ ನಾವಾದ್ರೂ ಪ್ರಿಯರೇ, ಈ ಲೋಕದ ಆಸೆಗೆ ಒಳಗಾದಂತೆ ಪ್ರಿಯರೇ, ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ತವಕ ಪಡುವಂತ ಶಕ್ತಿ ನಮ್ಮಲ್ಲಿ ಬರಲಿ ಅಂತೇಳಿ ಪ್ರಾರ್ಥನೆ ಮಾಡ್ಬೇಕು ಪ್ರಿಯರೇ. ನಾನು ಓದಬೇಕು, ನಾನು ಡಾಕ್ಟರ್ ಆಗ್ಬೇಕು, ನಾನು ಹೊರಗಡೆ ದೇಶದಲ್ಲಿ ಆಗ್ಬೇಕು ಅಂತೇಳಿ ಪ್ರಾರ್ಥನೆ ಮಾಡಬಾರ್ದು ಪ್ರಿಯರೇ. ನಾವು ಎಂದು ಓದ್ತೀವೋ ನಮಗೆ ಗೊತ್ತಿಲ್ಲ, ದೇವ್ರು ಎಂದು ಮೂರ್ತಿ ಇಟ್ಟನೋ ನಮಗೆ ಗೊತ್ತಿಲ್ಲ, ಯಾವ ಕ್ಷಣದಾಗ ಮಾಯವಾಗಿ ಹೋಗ್ತೀವೋ ನಮಗೆ ಗೊತ್ತಿಲ್ಲ ಪ್ರಿಯರೇ. ಅದಕ್ಕೆ ಸಮುದ್ರದಲ್ಲಿ ನಾವು ಒಂದ್ ವೇಳೆ ಮರಣ ಹೊಂದಿದ ನಂತರ ದೇವರು ನಮ್ಮನ್ನ ಕ್ರಿಸ್ತನ ಬಂದ್ಮೇಲೆ ಏನ್ ಮಾಡ್ತಂತ, ಸಮುದ್ರದಲ್ಲಿರುವಂತ ಎಲ್ಲ ಶರೀರಗಳು ಹೊರಗೋಗ್ತದೆ ಪ್ರಿಯರೇ. ಪಾತಾಳ ಕೂಡ ಹೊರಗೋಗ್ತದಂತ. ಇವೆಲ್ಲ ನಾವೇನ್ ಮಾಡ್ಬೇಕು, ಚೆನ್ನಾಗಿ ನೆನ್ಪಿಟ್ಟು ಪ್ರಿಯರೇ. ನಾವು ಸತ್ತ ನಂತರ ನಮ್ಗೆ ಏನಿಲ್ಲ. ಎಷ್ಟೋ ಜನ ಸತ್ತಾರ ಸಮುದ್ರದಾಗ, ಎಷ್ಟೋ ಜನ ಪಾತಾಳದಾಗ ಇದಾರ. ಇಲ್ಲ ಅಂತಂದ್ರೆ ಎಷ್ಟೋ ಜನ ಇದಾರ ಪ್ರಿಯರೇ. ಲೆಕ್ಕ ಬೇಕಂದ್ರೆ ಏನ, ದೇವರು ಎಲ್ಲವನ್ನು ತರಿಸಿ ಪ್ರಿಯರೇ. ಮುಂದ ಸಮುದ್ರದಾಗ ಎಷ್ಟು ಜನನ ಸಾಯಲಿ ಹೊರಗೆ ತುಂಬಿರ್ತದಂತ ಸಮುದ್ರ. ಯಾಕಂದ್ರ ದೇವರಿಗೆ ಅಸ ಅಸಾಧ್ಯವಾದದ್ದು ಯಾವುದಿಲ್ಲ. ಮನುಷ್ಯನ್ ಏನು ಗೊತ್ತಿಲ್ಲ, ಈ ಭೂಮಿ ಮೇಲೆ ಎಲ್ಲ ಆಶಿಸಕತ್ತಾನೆ ಪ್ರಿಯರೇ. ಏನು ಮಾಡ್ತಾನಂದ್ರೆ ನಾ ನಾವು ಸತ್ತ ನಂತರ ಏನಾತೀವಿ ಅದು ಒಂದು ಮರ್ತು ಬಿಟ್ಟರೆ ಪ್ರಿಯರೇ ಮನುಷ್ಯರು. ನಾವಾದ್ರೂ ದೇವರು ನಂಬಿದ್ರು ಕೂಡ ಆ ಕ್ಷಣದಲ್ಲಿ ಮಾತ್ರ ನೆನಪಿರ್ತದೆ ನಮಗ. ನಾವಾದ್ರೂ ಈ ಸ್ಥಳ ಬಿಟ್ಟು ಹೋದ್ರೆ ಮತ್ತೆ ಲೋಕದ ಆಲೋಚನೆಗೆ ಒಳಗಾಗ್ತೀವಿ ಪ್ರಿಯರೇ. ಈ ತರ ಪ್ರಿಯರೇ, ದೇವರು ಕೊಟ್ಟಂತ ಈ ಪ್ರಕೃತಿಯಲ್ಲಿ ನಾವು ಆ ಪ್ರಕೃತಿ ಆಸೆ ಪಡೆದ ದೇವ್ರು ನಮಗಾಗಿ ಕೊಟ್ಟನ. ಗಾಳಿ ಎಲ್ಲೋ ಇರಲ್ಲ ಪ್ರಿಯರೇ, ದೇವ್ರು ನಮ್ಮ ಮೂಗಿಗೆನೇ ತಂದಿರ್ತಾರ ಗಾಳಿ. ಯಾಕಂದ್ರ ಎಲ್ಲ ನಮಗೆ ಕೊಟ್ಟನ. ನಾವು ಅದನ್ನ ಏನ್ ಮಾಡೋದು? ಆಶಿಸಬಾರ್ದು ಪ್ರಿಯರೇ. ಆಶಿಸಲಾರದಂತೆ ನಾವೇನ್ ಮಾಡ್ಬೇಕಂದ್ರ ದೇವ್ರನ್ನ ನಂಬುವ ಪ್ರಿಯರೇ. ನಾವು ನಿಜವಾದ ನಂಬಿಗಸ್ತರಾಗಬೇಕು. ಬರೀ ನಂಬಿಗಸ್ತರಾಗಿ ನಾವು ನಿಜವಾದ ನಂಬಿಗಸ್ತರಾಗ ಪ್ರಿಯರೇ. ನಾವು ದೇವ್ರ ವಿಷಯದಲ್ಲಿ ನಾವು ಪ್ರಾರ್ಥನೆ ಮಾಡುವಾಗ ದೇವರು ನಮ್ಮನ್ನು ನೋಡಕತ್ತಾನಂತೇಳಿ, ನಮ್ಮನ್ನು ಕೇಳ್ತಾನಂತೇಳಿ ನಾವು ಆ ರೀತಿ ನಂಬಿಗಸ್ತರಾಗಿ ಪ್ರಾರ್ಥನೆ ಮಾಡೋ ಪ್ರಿಯರೇ. ಅದಕ್ಕೆ ಪ್ರಿಯರೇ ನೆನ್ಪಿಟ್ಕರಿ, ಈ ಲೋಕದಲ್ಲಿ ಏನೂ ಇಲ್ಲ. ಮನುಷ್ಯನು ಬರೇ ಉಸಿರು, ಮನುಷ್ಯನು ಬರೇ ಉಸಿರು. ನೆನ್ಪಿಟ್ಕರಿ ಪ್ರಿಯರೇ. ಈ ಒಂದು ಮಾತು ನಮ್ಮ ನಿಮ್ಮ ಆತ್ಮ ಲಾಭಕ್ಕಂತೇಳಿ ಈ ಮಾತುಗಳನ್ನು ಮುಗಿಸ್ತೀನಿ. ಒಂದು ಚಿಕ್ಕದಾಗಿ ಪ್ರಾರ್ಥನೆ ಮಾಡೋ ಪ್ರಿಯರೇ. ಪರಿಶುದ್ಧನೇ ಪರಿಶುದ್ಧನೇ ಪ್ರೇಮ ಸ್ವರೂಪನೇ, ಪರಲೋಕದಲ್ಲಿರುವ ನಮ್ಮ ತಂದೆಯಾದ ದೇವರೇ, ನಿನ್ನ ಪರಿಶುದ್ಧ ನಾಮಕ್ಕೆ ಸ್ತುತಿ ಸ್ತೋತ್ರ ತಂದೆ. ದೇವರೇ, ಆದಿಯಿಂದ ದೇವ ಇಲ್ಲಿವರೆಗೂ ತಂದೆ, ಈ ಕ್ಷಣದವರೆಗೂ ತಂದೆ, ನಮ್ಮನ್ನು ದೇವ ಕಾದು ಕಾಪಾಡಿ ತಂದೆ. ನಿಮ್ಮ ಶ್ರಮೆಯಲ್ಲಿ ದೇವ ನಮ್ಮನ್ನು ಬದುಕಿಸಿ ದೇವರೇ. ಈವರೆಗಾದ್ರೂ ತಂದೆ ನಮ್ಮನ್ನು ತೊಂದರೆ ಇಲ್ಲದಂತೆ ದೇವ, ನಮ್ಮ ಕುಟುಂಬಗಳಿಗೆ ದೇವ ಶಾಂತಿ ಸಮಾಧಾನ ನೀಡುತ್ತಾ ದೇವರೇ, ನಮ್ಮೂರಲ್ಲಾಗಲಿ ದೇವ, ನಮ್ಮ ತಾಲೂಕಿನಲ್ಲಾಗಲಿ, ನಮ್ಮ ಜಿಲ್ಲೆಯಾಗಲಿ ದೇವ, ಎಲ್ಲ ಮಕ್ಕಳಿಗೂ ದೇವ ಶಾಂತಿ ಸಮಾಧಾನ ದೇವ ಇವತ್ತಿವರೆಗೂ ತಂದೆ ಯಾವುದೇ ರೀತಿಯ ತೊಂದರೆ ಇಲ್ಲದಂತೆ ದೇವ ಕಾದು ಕಾಪಾಡೋದಕ್ಕಾಗಿ ನಿಮಗೆ ಸ್ತುತಿ ಸ್ತೋತ್ರ ದೇವರೇ. ಅನೇಕರು ತಂದೆ ನಿನ್ನ ಮಾತಿನಿಂದ ದೂರಿದ್ದಾರೆ ದೇವರೇ. ತಂದೆಯ ದೇವರೇ, ನಿನ್ನ ಮಕ್ಕಳು ದೇವ ಎಲ್ಲರೂ ದೇವ ಕ್ರಿಸ್ತನನ್ನು ದೇವ ನೆನೆದು ತಂದೆ, ಕ್ರಿಸ್ತನ ಯಾತಕ್ಕಾಗಿ ಬಂದಿದ್ದಾನಂತೇಳಿ ದೇವ ಎಲ್ಲರೂ ದೇವ ಆತನನ್ನು ತಿಳ್ಕೊಂಡು ದೇವ ಆತನಲ್ಲಿ ಬರುವಾಗೆ ಸಹಾಯ ಮಾಡು ದೇವರೇ. ಆತನೇ ಜೀವವು ಆತನೇ ಮಾರ್ಗವು ದೇವ ಎಂದು ನಿನ್ನ ಮಕ್ಕಳು ಎಲ್ಲರೂ ತಿಳಿದು ದೇವ ನಿನ್ನ ಸನ್ನಿಧಿಗೆ ಬರುವಾಗೆ ಸಹಾಯ ಮಾಡುತ್ತೇವೆ ಬೇಡ್ತಾ ದೇವರೇ, ನಿನ್ನ ಒಂದೆರಡು ಮಾತುಗಳನ್ನು ತಿಳಿಸಿದ್ದೇವೆ ತಂದೆ. ಅದು ಯಾವ ರೀತಿಯಲ್ಲಿ ನಾವು ತಿಳಿಸಿದ್ದೇವೆ ತಂದೆ, ಒಂದು ವೇಳೆ ತಪ್ಪಾಗಿದ್ದರೆ ನಮ್ಮನ್ನು ಕ್ಷಮಿಸಿ ದೇವರೇ. ಮುಂದಿನ ದಿನದಲ್ಲಿ ಆದರೆ ತಂದೆ ನಿನ್ನ ಮಾತುಗಳು ದೇವ, ನಿನ್ನ ಮಾತಿನ ಪ್ರಕಾರ ದೇವ ನಾವು ನಡೆದುಕೊಂಡು ದೇವ ಯಾವ ರೀತಿ ನಿನ್ನ ಮಾತುಗಳು ನಿನ್ನ ಮಕ್ಕಳಿಗೆ ಅರ್ಥ ಮಾಡಬೇಕಂತೇಳಿ ದೇವ ಒಳ್ಳೆ ಜ್ಞಾನವನ್ನು ದಯಪಾಲಿಸ ಅಂತೇಳಿ ಬರ್ತಾ ಬಂದಂತ ನಿನ್ನ ಮಕ್ಕಳು ದೇವ ನಿನ್ನ ಮಾತುಗಳನ್ನು ಕೇಳಿ ದೇವ ಮರ್ಯಾದಂತೆ ದೇವ ಅವರು ಇಡೀ ಜೀವಿತದಲ್ಲಿ ದೇವ ನಿನ್ನ ಮಾತುಗಳನ್ನು ಧರಿಸಿಕೊಂಡು ದೇವ ಈ ಭೂಮಿ ಮೇಲೆ ಜೀವಿಸೋಕೆ ಸಹಾಯ ಮಾಡುತ್ತೆ ಬರ್ತಾ ಈ ಚಿಕ್ಕ ಪ್ರಾರ್ಥನೆ ತಂದೆ, ನಮ್ಮ ಲೋಕ ರಕ್ಷಕನಾದ ನಿನ್ನ ಮುದ್ದು ಮಗನಾದ ಪ್ರಭು ಯೇಸು ಕ್ರಿಸ್ತ ಅವರ ನಾಮದಲ್ಲಿ ಈ ಪ್ರಾರ್ಥನೆ ಬೇಡಿ ಹೊಂದಿದ್ದೇವಪ್ಪ ನಮ್ಮ ತಂದೆ, ಆಮೆನ್.